ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಏಳನೇ ಶ್ಲೋಕ. ಕಾರ್ಪಣ್ಯದೋಷೋಪಹತ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ ಯಚ್ಛ್ರೇಯಸ್ಯಾನ್ನಿಶ್ಚಿತನ್ಮೇ ಬ್ರೂಹಿ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಇಲ್ಲಿ ಆ ಅರ್ಜುನ ಕೃಷ್ಣನ ಹತ್ರ ಕೇಳ್ತಾ ಇದ್ದಾನೆ, ಹೇ ಕೃಷ್ಣ, ಈ ಧರ್ಮ ಸಮ್ಮೂಢಚೇತಾಹ, ಈ ಧರ್ಮದ ವಿಷಯಗಳಲ್ಲಿ ನಾನು ವಿಮೂಢನಾಗಿಬಿಟ್ಟಿದ್ದೀನಿ. ಯಾವುದು ಮಾಡಬೇಕು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಈ ಎಲ್ಲ ವಿಷಯಗಳಲ್ಲಿ ನಾನು ವಿಮೂಢನಾಗಿಬಿಟ್ಟಿದ್ದೀನಿ. ಏನಾಗ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅಂತ ಅನ್ನೋದು ನನಗೆ ತಿಳಿತಾ ಇಲ್ಲ. ನಾನು ನಿನ್ನಲ್ಲಿ ಶರಣಾಗತಿಯನ್ನು ಹೊಂದಿದ್ದೇನೆ, ನನ್ನನ್ನು ನಿನ್ನ ಶಿಷ್ಯನನ್ನಾಗಿ ಸ್ವೀಕರಿಸು, ಹಾಗೆಯೇ ನನಗೆ ಒಳ್ಳೆಯ ವಿಷಯವನ್ನು ಉಪದೇಶ ಮಾಡು. ನಾನು ಯಾವ ಮಾರ್ಗದಲ್ಲಿ ಮುನ್ನಡೆದರೆ ನನ್ನ ಭವಿಷ್ಯ ಉಜ್ವಲವಾಗುತ್ತೆ ಅನ್ನೋದರ ಬಗ್ಗೆ ನನಗೆ ಒಂದು ದಾರಿದೀಪವನ್ನು ತೋರಿಸುವಂತ ಆ ಕೃಷ್ಣನಲ್ಲಿ ಅರ್ಜುನ ಕೇಳ್ತಾರೆ. ಜೀವನದಲ್ಲೂ ಸಹ ಹಾಗೆಯೇ ನಾವು ತುಂಬ ಕಷ್ಟದ ಸಂದರ್ಭದಲ್ಲಿ ಆ ಶ್ರೀಕೃಷ್ಣನನ್ನು ಅಥವಾ ನಾವು ನಂಬಿದ ದೇವರನ್ನು ಅತ್ಯಂತ ಕನಿಕರದಿಂದ ಕೂಡಿದವರಾಗಿ ಭಯಭಕ್ತಿಯಿಂದ ನಾವು ಅವನನ್ನು ಏನು ಬೇಡಿಕೊಂಡಾಗ ಆ ಭಗವಂತ ನಮಗೆ ಖಂಡಿತವಾಗಿ ಒಳ್ಳೆಯದನ್ನು ಮಾಡ್ತಾನೆ. ಅದಕ್ಕೋಸ್ಕರ ಆ ಭಗವಂತನಲ್ಲಿ ನಾವು ಅನನ್ಯ ಭಕ್ತಿಯಿಂದ ಕೂಡಿದವರಾಗಿ ನಾವು ಅವನಲ್ಲೇ ಬೇಡ್ಕೋಬೇಕು ಅನ್ನೋದು ಈ ಒಂದು ಶ್ಲೋಕದ ಒಂದು ತಾತ್ಪರ್ಯ. ಎಲ್ಲರಿಗೂ ನಮಸ್ಕಾರ.